ಕೈಲಿ ಏನಾದ್ರು ಸಿಕ್ಕಿದ್ರೆ ತುಂಡ್ ತುಂಡ ಕತ್ತರ್ಸಾಕ್ಬಿಡ್ತಿದ್ದೆ ನಾನು. ಜೈಲಿಗೆ ಹೋದ್ರು ಚಿಂತೆ ಇಲ್ಲ ಅಂತಲ್ಲ, ಹಂಡ್ರೆಡ್ ಅಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ಅವರೇ ಇರೋದು.
ಆದ್ರೆ ಇವ್ರು ತಾ ಏ ನಮ್ಗೆ
ಹ್ಮ್.
ಟೆನ್ ಪರ್ಸೆಂಟ್ ಅಷ್ಟೇ ಕಷ್ಟಪಡೋರು.
ನಾನು ಎದುರಿಗೆ ಹೇಳ್ತೀನಿ, ಪರವಾಗಿಲ್ಲ, ನನ್ಗೇನು ಇದಿಲ್ಲ. ಮಕ್ಳನ್ನ ಸಾಕ್ಬೇಕಂದ್ರೆ ಎಷ್ಟು ಕಷ್ಟ ಐತೆ. ಕೋಟಿ ಕೋಟಿ ನಮಸ್ಕಾರ ನಿಮ್ಗೆ.
ಅದು ಖುಷಿ ಆಗ್ಬೇಕು ನಮ್ಗೆ. ಖುಷಿ ನಿಜವಾಗ್ಲೂ. ನಾನು ಯಾವಾಗ ಲೈಕ್ ಕೊಡ್ತಾನೆ ಇರ್ತೀನಿ, ಏನೇ ಬಂದು ಲೈಕ್ ಮಾಡ್ತಾ ಇರ್ತೀನಿ ನಾನು, ಬಿಡಲ್ಲ.
ಇದೆಯಲ್ಲಮ್ಮ ಎಲ್ಲ ಆಶೀರ್ವಾದ. ಎಷ್ಟೊಂದು ಜನ ನಮ್ಮ ಕಾಯುವಂಥವ್ರು.
ಅಲ್ಲಲ್ಲ, ಆಶೆ ಅದು ಮಾಡ್ಕೊಂಡು ಆಶ್ರಮ ಮಾಡ್ಕೊಂಡು ಒಬ್ರು ಏನ್ ಮಾಡ್ತಾರೆ, ಅವ್ರಿಗೆ ಬೇಕಾದಂಗ್ ದುಡ್ಡು ಮಾಡ್ಕೊಂತಾರೆ, ಬೇಕಾದ ಮನೇಲಿ ಇರ್ತಾರೆ.
ಅದು ಖುಷಿ ಆಗತ್ತೆ ನೋಡುತ್ತಾ. ಹೌದು ಹೌದು,
ನಮ್ಗೊಂದ್ ಖುಷಿಯಾದ ವಿಷಯ ಅಂದ್ರೆ ಆಶ್ರಮ ಮಾಡಿರೋರು ಬೇರೆ ಕಡೆ ಇದ್ದಾರೆ, ಆದ್ರೆ ನೀವು ಹಂಗಲ್ಲ, ನಿಮ್ ಫ್ಯಾಮಿಲಿ ಜೊತೆ ಇಲ್ಲೇ ಇದ್ದೀರಲ್ಲ, ಅದು ಖುಷಿ ಪಡ್ಬೇಕು ನಾವು.
ಹೌದು. ಯಾಕಂದ್ರೆ ಇವ್ರ ಕಷ್ಟ ಸುಖಕ್ಕೆ ಬಂದ್ ಅಂದ್ರೆ ಕಷ್ಟ ಸುಖ ಅಂದಾಗ ಕೇಳೋರು ಯಾರಿದ್ದಾರೆ? ನಾವೇ ತಾನೇ.
ಹೌದು.
ಈಗ ನಾವು ನೋಡ್ತೀವಿ ಅಂತಾನೆ ಅವ್ರನ್ನ ಕರ್ಕೊಂಬಂದಿರೋದು. ಅದಕ್ಕೋಸ್ಕರ ನಾವಿಲ್ಲೇ ಆರಾಮಾಗಿ ಇರ್ತೀವಿ. ಇಪ್ಪತ್ನಾಲ್ಕು ಗಂಟೆ ನಾವು ಇಲ್ಲೇ ಸಿಗ್ತೀವಿ, ಎಲ್ಲೂ ಹೋಗಲ್ಲ. ಅದೇ ಫಂಕ್ಷನ್ ಗಿಂಕ್ಷನ್ ಅಂದ್ರೆ ಆಚೆ ಹೋಗ್ತೀವಿ ಬಿಟ್ರೆ ನಮ್ಗೇನಂದ್ರೆ ನಮ್ಗೆ ಇದ್ರಲ್ಲೇ ತೃಪ್ತಿ ಇದೆ ಅಷ್ಟೇ, ಏನೋ ಖುಷಿ ಇದೆ.
ಹ್ಮ್ ಹೌದು ಹೌದು, ಬೇಡ, ನಮ್ಮದು ಎಷ್ಟೈತೆ ಅಷ್ಟು ಮಾತ್ರ ಮಾತಾಡ.
ನನಗೆ ನನ್ನ ಬಗ್ಗೆ ನಾನು ಹೇಳ್ಬೇಕು ಅಂದ್ರೆ ನಮ್ಮ ಆಶ್ರಮದ ವಿಚಾರದಲ್ಲಿ ನಾವು ಹೊರಗಡೆ ಬಂದು ಕಲೆಕ್ಟ್ ಮಾಡಲ್ಲ. ಯಾರೇ ದುಡ್ಡು ಕೊಡ್ಲಿ, ಅವ್ರು ಏನೇ ಕೊಡ್ಲಿ, ನಾವು ಬಂದು ಈಸ್ಕೊಂಬರಲ್ಲ. ಖುಷಿ ಇದ್ದು ನಮ್ಮ ಆಶ್ರಮದ ಮೇಲೆ ನಂಬಿಕೆ ಇದ್ರೆ ಇಲ್ಲಿಗೆ ತಂದು ಕೊಡ್ಬೋದು. ಈಗ ನೀವು ಬಂದಿದ್ದೀರಾ, ನಿಮ್ಗೆ ಖುಷಿ ಆಯ್ತಾ ಇಲ್ಲ?
ಹ್ಮ್
ಈಗ ನೀವು ಕರೆದ ತಕ್ಷಣ ನಾನು ಅಲ್ಲಿಗೆ ಬಂದ್ರೆ ಏನೇ ಆಶ್ರಮದವ್ರು ಬರ್ತಾರೆ ಬಿಡಪ್ಪ ಕರೆದ್ರೆ ಅನ್ನಂಗೆ ಆಗ್ಬಿಡುತ್ತೆ.
ಖುಷಿಯಾಗಿ ಬಂದ್ರು.
ಅನ್ನಂಗಾಗುತ್ತೆ, ಕೇವಲ ಆಗೋಗ್ಬಿಡುತ್ತೆ, ಒಂದು ಇದಾಗ್ಬಿಡುತ್ತೆ.
ಇಷ್ಟ ಇಲ್ಲ, ಕೇವಲ ಅಂತ ಅಲ್ಲ, ಆಶ್ರಮ ನಡೆಸೋರು ಎಲ್ಲರೂ ನನ್ನಂಗೆ ನಡೆಸೋದಕ್ಕೂ ಕಷ್ಟ ಇದೆ ಇದೆ
ಕಷ್ಟ ಐತೆ.
ಹೌದು, ಕಷ್ಟ ಇದೆ.
ಅಲ್ವಾ? ಹಂಗಾಗಿ ನಾವು ಒಂದು ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿಗೆ ಬಂದು ಕೊಟ್ಟಾಗ ನಿಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನೀವು ಒಂದ್ ರೂಪಾಯಿ ಕೊಡ್ತೀರೋ, ಎರಡು ರೂಪಾಯಿ ಕೊಡ್ತೀರೋ, ಹತ್ತು ರೂಪಾಯಿ ಕೊಡ್ತೀರೋ, ಅದು ಕರೆಕ್ಟಾಗಿ ಸದುಪಯೋಗ ಆಗ್ತಾ ಇದೆಯಾ ಇಲ್ವಾ ಅಂತ ನಿಮ್ಗೆ ಹೆಂಗ್ ಗೊತ್ತಾಗ್ಬೇಕು?
ಹ್ಮ್ ಹೌದು.
ಈ ಜಾಗಗಳಿಗೆ ಬಂದಾಗ ತಾನೇ ಗೊತ್ತಾಗುತ್ತೆ. ಈಗ ಬರೀ ಒಂದು ವಿಡಿಯೋದಲ್ಲಿ, ಈಗ ವಿಡಿಯೋದಲ್ಲೂ ನೋಡಿರ್ತೀರಾ ನೀವು.
ಹ್ಮ್
ಈಗ ಇಲ್ಲಿಗೆ ಎಷ್ಟು ವರ್ಷದಿಂದ ವಿಡಿಯೋ ನೋಡಿದ್ದೀರಾ ನೀವು?
ಅಣ್ಣ, ನನಗೊಂದು ಆರು ವರ್ಷದಿಂದ ಬರ್ಬೇಕು ಅನ್ಕೊಂತ
ಒಂದು ಎರಡು ಮೂರು ವರ್ಷದಿಂದ ನೋಡ್ತಾ ಇದ್ದೀನಿ,
ಹಾ, ಆರು
ಇದೀನಿ.
ಆಗಿಲ್ಲ.
ವರ್ಷದಿಂದ ವಿಡಿಯೋ ನೋಡಿದ್ದೀರಾ.
ನೋಡ್, ನಾನು ನೋಡಿ
ಈಗ ಆರು ವರ್ಷದಲ್ಲಿ ವಿಡಿಯೋ ನೋಡಿರೋದಕ್ಕೂ ಇಲ್ಲಿ ಲೈವಲ್ಲಿ ನೋಡೋದಕ್ಕೂ ಏನಾದರೂ ಡಿಫ್ರೆನ್ಸ್ ಅನಿಸ್ತಾ ಇದೆಯಾ ನಿಮಗೆ?
ಏನೂ ಇಲ್ಲ.
ಅದು ಬೇಕು ನಮಗೆ.
ಹ್ಮ್
ಆ ಡಿಫ್ರೆನ್ಸ್ ಅನ್ಸ್ಬಾರ್ದು, ಅಲ್ಲೊಂಥರ ಇಲ್ಲೊಂಥರ ಅನ್ಸ್ಬಾರ್ದು. ಆ ಎದುರುಗಡೆ ನೋಡಿದಾಗ್ಲೂ ಒಂದೇ ಥರ ಇರಬೇಕು, ಅಥವಾ ವಿಡಿಯೋದಲ್ಲಿ ನೋಡಿದಾಗ್ಲೂ ಒಂದೇ ಥರ ಇರಬೇಕು. ಜ ಜನ ಇಷ್ಟಪಡೋದೇ ಅದಕ್ಕೆ ನಮ್ಮನ್ನು. ಹುಡ್ಕೊಂಡು ಬಂದು ಇಲ್ಲಿ ಕಾಯ್ತಾರೆ ಅಥವಾ ಏನೋ ಕೊಟ್ಟೋಗ್ತಾರೆ ಅಂದರೆ ಹುಬ್ಳಿ, ಧಾರವಾಡ, ಬೆಳಗಾವಿಯಿಂದ ಇಲ್ಲಿವರೆಗೂ ಬರ್ಬೇಕಂದ್ರೆ ಅವ್ರಿಗೇನು ಟೈಮ್ ಇಲ್ವಾ, ಮಾಡೋ ಕೆಲಸ ಇಲ್ವಾ, ಅಥವಾ ಅಲ್ಲೇನು ಆಶ್ರಮ ಇಲ್ವಾ?
ಹೌದಣ್ಣ, ನಾನು ನೋಡಿದೀನಿ. ಹಾ,
ಬಟ್ ಇಲ್ಲೇ ಕೊಡ್ತಾ ಇದ್ದಾರೆ ಬಂದು ಅಂದರೆ ಒಂದು ನಮ್ಮನ್ನ ಅಷ್ಟು ಇಷ್ಟಪಡ್ತಾರೆ ಅಂತ ಅದನ್ನ ಉಳಿಸ್ಕೊಳ್ಳೋದೇ ನಮ್ಮ ಕೆಲಸ.
ಉಳ್ಸ್ಕೊಂಡ್ ಬರ್ತಾ ಇದ್ದೀರಾ. ಇನ್ ಮುಂದೆನೂ ಹಂಗೆ ಚೆನ್ನಾಗಿ ನಡೀಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಖಂಡಿತ.
ಇದೇ ಅಲ್ವಾ ಬೇಕಾಗಿರೋದು. ಇನ್ನ ಎಷ್ಟು ಜನ ಬರ್ತಾನೆ ಇದ್ದಾರೆ ನಿಮ್ಮ ಆಶ್ರಮಕ್ಕೆ, ಇಷ್ಟಕ್ಕೆ ಸ್ಟಾಪ್ ಆಗಿಲ್ಲ.
ಜಾಗನೇ ಇಲ್ವಲ್ಲ, ಜಾಗ ಇಲ್ಲ.
ಅದೇ ಜಾಗ ಇಲ್ಲ, ಇಷ್ಟಕ್ಕೆ ಸ್ಟಾಪ್ ಆಗಿಲ್ಲ ಇನ್ನು.
ಈಗ ಮಲ್ಗೋದಕ್ಕೂ ಜಾಗ ಇಲ್ಲ. ಈಗ ನೀವು ನೋಡ್ರಿ ಒಳಗಡೆ ಹೋಗಿ, ಒಂದೇ ಒಂದು ಅಡಿನೂ ಒಂದು ಎಕ್ಸ್ಟ್ರಾ ಬೆಡ್ಡು ಕೂಡ ಇಲ್ಲ ನಮ್ಮಲ್ಲಿ.
ಹ್ಮ್ ಹ್ಮ್
ಆ ಹಸು ಕೊಟ್ಟಿಗೆಲೆಲ್ಲ ಮಲಗಿಸ್ಬಿಟ್ಟಿದ್ದೀನಿ ನಾನು. ಇಲ್ಲ ಜಾಗ, ನೀವೆಲ್ಲ ಎದುರುಗಡೆನೆ ಗೊತ್ತಾಗುತ್ತೆ ನಿಮ್ಗೆ.
ಏನ್ ಮಾಡೋದು, ಜಾಗ ಇಲ್ಲ.
ಹಸು ಕಟ್ಟಿಗೆ ಮೇಲ್ಗಡೆ ಕುರಿ ಕೊಡ್ತಾ ಕಟ್ಟಕ್ಕೆ ಅಂತ ಮಾಡಿದ ಜಾಗ, ಕುರಿ ಎಲ್ಲ ಮಾರ್ಬಿಟ್ಟು ಅದರಲ್ಲಿ
ಹೌದು. ಹ್ಮ್
ಹಾಂ,
ಜನನ ಮಲಗಿಸ್ತಾ ಇದ್ದೀನಿ. ಕುರಿ ಎಲ್ಲ ಸಂತೆಗೆ ತಗೊಂಡೋಗಿ ಮಾರ್ಬಿಟ್ಟು ಅದರಲ್ಲಿ ಜನನ ಮಲಗಿಸ್ತಾ ಇದ್ದೀನಿ.
ಏನೋ ಒಂದು ಜಾಗ ಕೊಟ್ಟಿದ್ದೀರಾ, ದೇವ್ರು ನಿಮ್ಮ ಆಯಸ್ಕೊಡ್ಲಿ ಅಷ್ಟೇ, ಬೇರೆ ಏನು ಮಾಡೋಕ್ಕಾಗಲ್ಲ.
ನಾನು ಕೊಟ್ಟಿದ್ದಲ್ಲಮ್ಮ ಜನ. ಇಲ್ಲ ಇಲ್ಲ ಇಲ್ಲ, ಇದು ಕೂಡ ತಪ್ಪೇ.
ಇಲ್ಲ, ನಿಮ್ಮ ಮನ್ಸಲ್ಲೂ ನಿಮ್ಗೂ ತುಂಬಾ ಗಟ್ಟಿ ಮನ್ಸು ಮಾಡಕ್ ದೇವ್ರಾಗಲ್ಲ, ನಿಮ್ಮ ಮನ್ಸಲ್ಲೂ ಅದು ಬರಬೇಕು, ಸಾಧನೆ ಮಾಡಬೇಕು.
ಅಲ್ಲ ಅಲ್ಲ, ನಾನು ಏನ್ ಹೇಳ್ತೀನಿ ಗೊತ್ತಾ, ನೀವು ಗಂಡ ಹೆಂಡತಿ ಸಾಧನೆ ಮಾಡಿ ನಾವು ಇದು ಮಾಡ್ಬೇಕು ಅಂತ ಹೇಳಿ ನಿಮ್ ಮನ್ಸಲ್ಲಿ ಬಂದು ನಮ್ಮಪ್ಪ ನಮ್ಮಪ್ಪ ನಿಮಗೆ ಕೊಡೋ ಹೊತ್ತಿಗೆ ನೀವು ಇಷ್ಟು ಮಾತ್ರ ಚೆನ್ನಾಗಿ
ಆಮೇಲೆ ಮನ್ಸಲ್ಲಿ ಗಟ್ಟಿ ಮನ್ಸು ಮಾಡ್ಕೊಬೇಕು, ಇಲ್ಲ ಅಂದ್ರೆ ಆಗಲ್ಲ.
ಹೌದು
ಮತ್ತೆ ನಾವು ಸುಮ್ಮನೆ ಏನೋ ಒಂದು ಮಾಡ್ತೀವಿ ಅಂದ್ರೆ ಅದು ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ.
ಬೆಳ್ಕೊಂಡು ದೇವ್ರಿಗೆ ಊಟಕ್ಕೆ ದೇವ್ರ ಮಕ್ಳಿಗೆ ಅನ್ನ ಹಾಕ್ತಾ ಇದ್ದೀರಣ್ಣ.
ನಮ್ಮ ಮನ್ಸಲ್ಲಿ ಬರ್ಬೇಕದು, ಆ ಥರ ಮಾಡ್ತೀವಿ ಅಂತ ಎಲ್ಲರಿಗೂ ಆಗಲ್ಲ ಅದು.
ಹೌದು.
ನಾವೇನ್ ಅಂದ್ಕಂತೀವಿ ಅಂದ್ರೆ, ನಾವಿಬ್ರು ಮಕ್ಳುಗಳ್ನ ಸಾಕದ್ಕೆ ಅವ್ರೊಂಚೂರು ಹಂಗೆ ಹಿಂಗೆ ಮಾಡಿದ್ರು ಅಂದ್ರೆ ಇವ್ರದೊಂದ್ ಕಾಟ ಅಂತ ಹೊಡಿತೀವಿ ಬಡಿತೀವಿ.
ಹ್ಮ್
ಆದ್ರೆ ನೀವು ಗಂಡ ಹೆಂಡ್ತಿ ಮಾಡ್ಕೊಂಡು ಅಡ್ಗೆ ಮಾಡ್ಕೊಂಡು ಪ್ರತಿ ಒಂದು ನಿಮ್ಮ ಹೆಂಡ್ತಿನೂ ಚೆನ್ನಾಗಿ ನೋಡ್ಕೊಂತಾರೆ.
ಇಷ್ಟೊಂದು ಜನ ಮೇಂಟೈನ್ ಮಾಡೋಕ್ಕೆ.
ಹೌದು
ಅವ್ರಿಗೊಂದ್ ಸ್ವಲ್ಪ ಭೇದ ಭಾವ ಅನ್ನೋದೇ ಇಲ್ಲ, ಅವ್ರಿಗೇನು ಇದೇ ಇಲ್ಲ.
ಹೌದು.
ನಾನು ತುಂಬಾ ನಾನು ಅವ್ರಿಗೆ ಜಾಸ್ತಿ ಲೈಕ್ ಕೊಡೋದು, ನನಗೆ
ಹೌದು
ಸರ್,
ತುಂಬಾ ಇಷ್ಟ ಅವರು ಅಂದ್ರೆ. ಯಾಕೆಂದ್ರೆ ಇಷ್ಟು ಜನಕ್ಕೆಲ್ಲ ಚೆನ್ನಾಗಿ ನಗ್ನಗ್ತಾ ಮಾತಾಡ್ಕೊಂಡು ಅವ್ರ ಹತ್ರ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಇದಾರಲ್ಲ, ಅದಕ್ಕೆ ಖುಷಿ ಪಡ್ತೀನಿ.
ಅದಕ್ಕೆ ಗೌರವ ಇವ್ರಿಗೆಲ್ಲ ಜಾಸ್ತಿ ಅವ್ರಿಗೆ ಕೊಡಬೇಕು, ಅಕ್ಕಂಗೆ.
ಅಮ್ಮ ಏನ್ ಗೊತ್ತಾ, ಇವತ್ತಿನ ಇವತ್ತಿನ ಕಾಲದ ಹೆಣ್ಮಕ್ಳು, ಇವತ್ತಿನ ಕಾಲದ ಹೆಂಗ್ ಹೆಂಗ್ ಹೆಣ್ಮಕ್ಳು ಅಂದ್ರೆ ಸುತ್ತಬೇಕು,
ಹೌದು
ಶೋಕಿ.
ಶೋ ಮಾಡ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂದ್ರೆ ಎಲ್ಲರ ಬಗ್ಗೆ ಅಲ್ಲ, ಒಂದಷ್ಟು
ಹ್ಞೂನಣ್ಣ ಹ್ಞೂನಣ್ಣ.
ಹೌದು ಹೌದು.
ಜನಕ್ಕೆ ನಾವು.
ಇಲ್ಲಣ್ಣ, ಅಷ್ಟ್ ಜನಕ್ಕೆ ಅಂತಲ್ಲ,
ಹ್ಮ್
ಏ ನಮ್ಗೆ
ಹಂಡ್ರೆಡ್ ಅಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ಅವರೇ ಇರೋದು. ನಾನು ಎದುರಿಗೆ
ಹ್ಮ್
ಟೆನ್ ಪರ್ಸೆಂಟ್ ಅಷ್ಟೇ ಕಷ್ಟಪಡೋರು, ಟೆನ್ ಪರ್ಸೆಂಟ್ ಅಷ್ಟೇ ಇರೋದು.
ಹೇಳ್ತೀನಿ, ಪರವಾಗಿಲ್ಲ, ನನ್ಗೇನು ಇದಿಲ್ಲ. ಯಾಕೆಂದ್ರೆ ನಾನು ಒಂದ್ ದಿನಕ್ಕೆ ಒಂದ್ ಸಾವಿರ ಜನ ಅಲ್ಲ, ಅದಕ್ಕಿಂತ ಜಾಸ್ತಿನೇ ಜನ ನೋಡ್ತೀನಿ. ರೋಡಲ್ಲಿ ಕುಂತಿರ್ತೀನಲ್ಲ ನಾ, ರೋಡಲ್ಲಿ ನಾವು ಫುಟ್ಪಾತಲ್ಲಿ ವ್ಯಾಪಾರ ಮಾಡೋದಲ್ಲ, ನಾನು ರೋಡಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡಲ್ಲ, ಶೋಕಿಗೆ ಜನ. ಆ, ಹಂಗಿರ್ಬೇಕಾದ್ರೆ ಇವ್ರು ಈ ತರ ನಿಮ್ಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೀವು ಮಾಡಿದ್ಕೆಲ್ಲ ಸಾಧನೆ ಕೈ ಕೊಟ್.
ನೋಡಿ, ಇವಾಗ ನಾನು ಹೊರಗಡೆ ಹೋದ್ರೆ ಅವಳು ಹೋಗಂಗಿಲ್ಲ, ಅವಳು ಆಚೆ
ಹೌದಣ್ಣ,
ಹೌದು ಹೌದು ಹೌದು.
ಹೋದ್ರೆ ನಾನು ಹೋಗಂಗಿಲ್ಲ, ನಾನು ಆಚೆ ನಾನು ಆಚೆ
ಹಾ ಹೌದೌದು.
ಹ್ಮ್
ಹೋದ್ರೆ ಅವಳು ಇಲ್ಲೇ ಇರ್ಬೇಕು. ಆ ಥರ ಅಂದ್ರೆ ನಮ್ದು ತುಂಬಾ ಕಷ್ಟ ಜೀವನ, ನಮ್ದು ಪರ್ಸನಲ್ ಲೈಫೇ ಇಲ್ಲ.
ಹಾ
ನಾವು ಹೊರಗಡೆ ಎಲ್ಲೋ ಹೋಗೋದು, ಒಂದೆರಡು ದಿನ ಟ್ರಿಪ್ ಹೋಗಿ ಬರೋದು, ಅಥವಾ ಏನೋ
ಹೌದು
ಹಾ, ಇಲ್ಲ ಇಲ್ಲ, ಯಾವುದು ಇಲ್ಲ ನಿಮ್ಗೆ.
ಫ್ಯಾಮಿಲಿ ಜೊತೆ ಕಷ್ಟ. ಹೋದ್ರೂ ನಮ್ಗೆ ಅಲ್ಲಿರೋದಕ್ಕೂ ಆಗಲ್ಲ.
ಹೌದು.
ಹೋದ್ರೂ ನಾವೇನು ಹೋದ್ರೂ ನಮ್ಗೆ ಮನ್ಸೆಲ್ಲ ಇಲ್ಲೇ ಇರ್ತದೆ, ಏನೋ ಎತ್ತೋ ಹೆಂಗೋ ಇಷ್ಟೊಂದು ಜನ ಇದಾರಲ್ಲ.
ಹ್ಮ್ ಬಂದ್ಬಿಡ್ಬೇಕಲ್ಲ, ಹೋಗ್ಲೇ ನೀವು ಬಂದ್ಬಿಡ್ಬೇಕು.
ಹ್ಮ್ ಹೌದು.
ಅಲ್ಲಿ ಹೋಗಿದ್ಕು ಒಂದ್ ಗುಕ್ಕ ಅನ್ನ ನೀರು ಇಳಿಯಲ್ಲ, ಅಲ್ಲಿ ಹೋಗಿತ್ತು ಇಲ್ಲಿ
ಅದೇ ಹೇಳ್ತೀನಲ್ಲ,
ಇದನ್ನೇ
ಏನಾಗುತ್ತೋ
ನಮ್ಮ ಓ
ಟೆನ್ಷನ್.
ಏನೋ ಅಂತ.
ಏನಾಗುತ್ತೆ ಅನ್ನೋ ಟೆನ್ಷನಲ್ಲೇ ಇರ್ತೀವಿ. ಯಾಕಂದ್ರೆ ಅಷ್ಟು ಜವಾಬ್ದಾರಿ ಇರುತ್ತೆ ಇಲ್ಲಿ.
ಹ್ಮ್
ಈಗ ನೋಡಿ, ಒಂದು ಡೆತ್ ಆಗಿದೆ, ಬಾಡಿ ಗಾಡಿಲೇ ಇದೆ, ಈಗ ಹೋಗ್ಬೇಕು, ಪೊಲೀಸ್ ಪ್ರೊಸೀಜರ್ಸ್ ಆಗಬೇಕು, ಅವೆಲ್ಲ ನೋಡಬೇಕು.
ಹ್ಮ್
ಮಾತಾಡೋಗೆ ನಮ್ಮ ಈಸಿಯಾಗಿ ಮಾತಾಡ್ತಾರೆ ಕೂತ್ಕೊಂಡಿದ್ದ ಜಾಗದಲ್ಲಿ.
ಅಲ್ಲ ಅಣ್ಣ, ಇವತ್ತಿನ ಕಾಲದಲ್ಲಿ ನಾವು ಹೇಳ್ತಿರೋದು, ನಾನೇನು ಹೇಳ್ತಿದ್ದೀನಿ ಅಂದ್ರೆ, ನನಗೂ ಮಕ್ಳಿದ್ದಾರೆ, ನನ್ನ ತಾಯಿ ನನ್ನ ಹತ್ರನೇ ಇರೋದು.
ಇಲ್ಲ, ಅವ್ರ ಅಮ್ಮಂಗ್ ಮೊನ್ನೆ ಕರ್ಕೊಂಬಂದ್ ಬಿಟ್ಟವ್ರಂದ್ರೆ ಏನ್ ಮಾಡೋದು?
ಎತ್ತವ್ರೆ ಮಕ್ಳನ್ನ ಸಾಕ್ತಾ ಇಲ್ಲ ಅಂದ್ಮೇಲೆ ಅಲ್ಲ, ಆ ತಾಯ್ದಿರು ಎಷ್ಟು ಇದ್ ಮಾಡಿರ್ತಾರೋ ದೇವ್ರಣಗೂ ಇವ್ರಿಗೆಲ್ಲ ಯಾವತ್ ಬುದ್ಧಿ ಬರುತ್ತೋ ಗೊತ್ತಿಲ್ಲ.
ಹ್ಮ್
ಆ ವಿಡಿಯೋಸ್ ನೋಡಿದ್ರಲ್ಲ, ನನಗೆ ದೇವ್ರಣೆ ಅದು ನೆನೆಸ್ಕೊಂಡು ನೆನೆ ಅಲ್ಲಿ ತುಂಬಾ ಕಣ್ಣೀರ್ ಹಾಕ್ಬಿಟ್ಟಿದ್ದೀನಿ ನಾನು, ತುಂಬಾ ಹತ್ಬಿಟ್ಟಿದ್ದೀನಿ ನಿನ್ನೆ.
ವಿಡಿಯೋಸ್ ನೋಡಿದ್ರು ಬುದ್ಧಿ ಬರಲ್ಲ, ಇನ್ನ ತಂದು ಬಿಡ್ತಾ ಇದ್ದಾರೆ.
ಆಯ್ತು, ಅಳ್ಬೇಡಿ ಬಿಡಿ.
ಯಾವ ಥರ ಪರಿಸ್ಥಿತಿ ಕರ್ಕೊಂಬಂದ್ ಬಿಡ್ತಾರೆ ನಮ್ಮ ಮಕ್ಳನ್ನು, ಹೆಂಗ್ ಸಾಕ್ತಾರೆ ಪಾಪ ಅಲ್ವಾ?
ಹ್ಮ್
ಎತ್ತವ್ರು ಎಷ್ಟು ಕಷ್ಟ ಬಿದ್ದು ಎತ್ತವ್ರಣ ಏನ್ ಮಾಡ್ತಾರೆ ಗೊತ್ತಾ?
ಹೌದು.
ಇವತ್ತು ನಾನು ನನ್ನ ಮಕ್ಳು, ಇವತ್ತು ನನ್ನ ಮಕ್ಳು, ನಮ್ಮ ಅಮ್ಮಂಗೂ ಅಷ್ಟೇನೆ, ನಾನೇ ಇರೋದು.
ಹ್ಮ್
ಅವರು ನಮ್ಮ ಮಕ್ಳನ್ನ ಸಾಕ್ಬೇಕಂದ್ರೆ ಎಷ್ಟು ಕಷ್ಟ ಐತೆ.
ಹ್ಮ್ ನೋಡಿ, ನೀವು ಅದು ಅದನ್ನ ಫೇಸ್ ಮಾಡಿದ್ದೀರಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಏನೋ ಆದ ತಕ್ಷಣ ಅಯ್ಯೋಯ್ಯೋ ಬೆಟ್ಟನೇ ಬಿದ್ದೋಯ್ತು
ಇಲ್ಲ
ಅದೇ
ಅಂತಾರೆ. ಅದನ್ನ ಫೇಸ್ ಮಾಡ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀರಲ್ಲ.
ಮಾಡ್ತಾ ಇದ್ದೀವಣ್ಣ, ಮುಂದೆ ಜೀವನನ ಸಾಧಿಸ್ತಾ ಇದ್ದೀವಿ. ದೇವರು ನಮ್ಮನ್ನ ಕೈ ಹಿಡ್ಕೊಂಡ್ ಮೇಲೆ ಕೆತ್ತವನೆ.
ನನ್ಗಿಬ್ರು ಹೆಣ್ಮಕ್ಳಿದ್ರು, ನನಗೆ ಅವರೇ ಗಂಡು ಮಕ್ಳು, ನನ್ಗೆ ಅವರೇ ಗಂಡ, ಅಪ್ಪ ಅಮ್ಮ ಎಲ್ಲ ಪ್ರತಿಯೊಂದು ಅವರೇನೆ. ನಮ್ಮಮ್ಮ, ನಮ್ಮ ಇಬ್ರು ಹೆಣ್ಮಕ್ಳು, ನನ್ನ ತಂಗಿ ಅವರೆಲ್ಲ ಇದ್ದಾರೆ. ಆದರೆ ಅವರು ಅವ್ರ ಪಾಡಿಗೆ ಅವರು, ಅವ್ರ ಜೀವನ ಅವ್ರದ್ದಲ್ವಾ. ಹಾಂ, ಮಕ್ಕಳನ್ನ ನಾವು ಹೊಟ್ಟೆಲಿ ನಾವು ಎತ್ತು ನಮ್ಗೆ ಎಷ್ಟೇ ಕಷ್ಟ ಇಲ್ಲ, ನಮ್ಗೆ ಊಟ ಇಲ್ಲ ಅಂದ್ರೆ ಅವ್ರಿಗೆ ತಂದು ಸಾಕ್ತೀವಿ. ಅದೇ ತಾಯಿ ತಂದೆಗೆ ಒಂದು ಸ್ವಲ್ಪ ಕಷ್ಟ ಬರ್ತಿದಂಗೆ ನಮ್ಗೆ ಆಗಲ್ಲ. ಅನಾಥಾಶ್ರಮ ಇದೆಯಲ್ಲ, ಅಲ್ಲಿ ಕರ್ಕೊಂಡೋಗಿ ಬಿಟ್ಬಿಡೋಣ ಅಂತಾರಲ್ಲ, ಇವರೆಲ್ಲ ಮನುಷ್ಯ. ಅದಕ್ಕೆ ನಿಂತಿದ್ದ ನಿಲ್ಲಿಗೆ ಸಾಯ್ತಾ ಇದ್ದಾರಲ್ಲ ಜನ, ಈ ಕಾರಣಕ್ಕೆ ಈ ಕಾರಣಕ್ಕೆ ಬೇರೆ ಇನ್ಯಾವುದೂ ಅಲ್ಲ. ಮಲಗಿತ ಸಾಯ್ತಾರೆ ಅದು ಇದು ಅಂತಾರಲ್ಲ, ಯಾವುದು ಅಲ್ಲ, ಈ ಕಾರಣಕ್ಕೆ ಸಾಯ್ತಾ ಇರೋದು.
ಬದಲಾಗ್ಬೇಕು ಜಗತ್ತು
ಯಾವಾಗ್ಲೂ ಬದಲಾಗಲ್ಲ ಇನ್ನು ಜಾಗ.
ಜಗತ್ತು ಬದ್ಲಾಗದ್ ಬೇಡಣ, ಅವರು ಅವ್ರ ಅಪ್ಪ ಅಮ್ಮನ್ ಸಾಕ್ಲಿ ಸಾಕು. ನಿಮ್ಗೆ ಇಷ್ಟೊಂದು ಶ್ರಮ ಇರ್ತಿರ್ಲಿಲ್ವಲ್ಲಣ್ಣ?
ಗಂಡ್ ಮಕ್ಳೇ ಸಾಕಲ್ಲ ಅಂದ್ರೆ ಏನ್ ಹೇಳ್ತೀರಾ? ತಂದ ಅವರೇ ಬಿಟ್ಟು ಹೋಗ್ತಾರೆ.
ಅಲ್ಲ, ನಿಮಗೆ ನೂರ ನಲ್ವತ್ ಜನ ನೀವು ಸಾಕ್ತಿದೀರಾ ಅಂದ್ರೆ ಅವ್ರಿಗೆ
ಸರ್ ಆಲ್ಮೋಸ್ಟ್ ಇಲ್ಲಿ
ಅಣ್ಣ.
ಬಡವ್ರಿಗಿನ ದುಡ್ಡಿರೋರೇ ತಾನೇ ನಾವು ಕರ್ಕೊಂಬಂದು ಕರ್ಕೊಂಬಂದು ಬಿಡೋದು.
ಕರ್ಕೊಂಬಂದ್ ಬಿಡೋರ್ಗೆ ಅವಕಾಶ ಇಲ್ಲ ಅಣ್ಣ ಇಲ್ಲಿ.
ಅಲ್ಲಲ್ಲ, ಅಲ್ಲಿ ಜ
ಇಲ್ಲ ಇಲ್ಲ, ಅದಕ್ಕೆ ಅವಕಾಶನೇ ಇಲ್ಲ. ಅದಕ್ಕೆ ಒಬ್ಬ ಅಲ್ಲೂ ಅಲ್ಲಲ್ಲ ಏನಾಗ್ತದೆ, ಇಲ್ಲ ನೀವ್ ಹೇಳೋದು ಕರೆಕ್ಟೇ, ದುಡ್ಡಿರೋರೇ ಬೀದಿಗೆ ಬಿಡೋದು ತಂದೆ ತಾಯಿನ.
ಅಲ್ಲ, ಬೇರೆ ಆಶ್ರಮಗಳಲ್ಲಿ ದುಡ್ಡಿರೋರ್ನೇ ಕರ್ಕೊಂಡು. ಹೌದು,
ಬಟ್ ಆದ್ರೆ ಈ ಆಶ್ರಮದ ಹೆಂಗೆ ಅಂದ್ರೆ
ಹೌದು.
ಯಾರು ಇಲ್ದವ್ರನ್ನೇ ನೀವು ಕರ್ಕೊಂಬರೋದು.
ಯಾರು ಇಲ್ದವ್ರು ಮಾತ್ರ.
ಹೌದು
ಆಮೇಲೆ ಯಾರಾದ್ರೂ ಇದ್ದು ಬಿಡ್ತೀನಿ ಅಂದ್ರೆ ಬರ್ಕೊಡ್ಬೇಕು, ನಮ್ಮ ತಂದೆ ದೇಹನೂ ಬೇಡ, ಡೆತ್ ಸರ್ಟಿಫಿಕೇಟ್ ಬೇಡ, ಸತ್ತಾಗ ಮಣ್ಣು ಮಾಡಕ್ಕೂ ನಾವು ಬರಲ್ಲ, ಹಂಗ್ ಬರ್ಕೊಟ್ರೆ ನಾನು ನೋಡ್ಕೊತೀನಿ.
ಹೌದು. ಮೊನ್ನೆ ಯಾವುದೋ ವಿಡಿಯೋದಲ್ಲಿ ಅದೇ ಹೇಳ್ತಾ ಇದ್ರು,
ಅದು ಮಾಡ್ಬಿಟ್ರು. ಅದು ಅದೊಂದು ನಮ್ಮ ಆಶ್ರಮದಲ್ಲಿ
ಅಯ್ಯೋ ಅವ್ರ ಗಂಡನ್ ಅಲ್ಲಣ್ಣ, ಮೊನ್ನೆ ಒಂದ್ ವಿಡಿಯೋ ಅದಿ
ಏನು ಬೇಡ ಅಂತಾನೆ ಬಿಟ್ಟು ಹೋದ್ರಲ್ವಾ ಅವ್ರು ಯಾರು.
ಹಾ, ಬಿಟ್ಟೋದ್ರಲ್ಲ, ನೋಡಿದ್ವಲ್ಲ.
ಆ ನನಗೆ ಎಷ್ಟು ಕೋಪ, ನನ್ನ ಕೈಲಿ ಏನಾದ್ರು ಸಿಕ್ಕಿದ್ರೆ ತುಂಡ್ ತುಂಡ ಕತ್ರಸಾಕ್ಬಿಡ್ತಿದ್ದೆ. ನಾನು ಜೈಲಿಗೆ ಹೋದ್ರು ಚಿಂತೆ ಇಲ್ಲ.
ಆದ್ರೂ ಇವ್ರು ತಾಳ್ಮೆಯಿಂದ ಮಾತಾಡ್ತಾ ಇದ್ರು.
ಇಲ್ಲ, ನನಗೆ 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 ತುಂಬಾ ಕೋಪ.
ತಾಳ್ಮೆಯಿಂದ ಮಾತಾಡ್ತಾರೆ, ಅವ್ರ ಕೋಪ ಬಂತು ಆದ್ರೂ.
ನಾನು ಮಾತಾಡೋದು ಇಷ್ಟ ಆಗ್ಬೋದು ನಿಮಗೆ, ಏನ್ ಅನ್ಸುತ್ತೆ, ಅವನೇನಕ್ಕೆ ಇಷ್ಟೆಲ್ಲ ಮಾತಾಡ್ಬೇಕು ಅನ್ಸುತ್ತೆ
ಹೌದು. ಹಾ, ಇಷ್ಟ ಆದ್ರೆ
ಯಾಕ ಅನ್ಸುತ್ತಣ್ಣ?
ಅಲ್ಲ. ಒಬ್ಬೊಬ್ರದ್ದು ಹಂಗಂಗ್ ಮೈಂಡ್ ಇರುತ್ತೆ, ನೀವು ಹಂಗ
ಇಟ್ಕೋಬೇಕು, ಕಷ್ಟ ಆದ್ರೆ. ಹ್ಮ್ ಮೈಂಡ್ ಹಂಗೆ
ಯಾಕಂಗ
ಅನ್ಕೊಂಡ್ಬಿಟ್ರೆ.
ಅನ್ಸುತ್ತಮ್ಮ, ನಾವ್ ಅನ್ಕೊಂಬ ತಪ್ಪು.
ನಿಮ್ದು ಆಶ್ರಮ ಐತೆ, ನಾನೊಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ರಿ.
ಹ್ಮ್
ನಿಮ್ದೊಂದ್ ಮರ ಐತೆ ಇಲ್ಲಿ, ಈ ಮರದಡಿಕೆ ನೆಳ್ಳೈತೆ ಅಂತ ಬಂದ್ ಸೇರ್ಕಂತ ಇದಾರೆ.
ಹ್ಮ್
ಈ ಮರನ ಇಲ್ಲ ಅಂದಿದ್ರೆ ಎಲ್ಲಿ ಹೋಗಿ
ಹ್ಮ್
ಎಲ್ಲೋಗಿ ಸೇರ್ಕೊಂತಾರೆ, ಅದನ್ನೆಲ್ಲ ಯೋಚನೆ ಮಾಡ್ಬೇಕಲ್ಲ ಮತ್ತೆ.
ಸೇರ್ಕಂತ ಇದ್ರು? ಅದ್ ಅರ್ಥ ಮಾಡ್ಕೋಬೇಕಲ್ವಾ ಅವರು? ಆ ಅಪ್ಪ ಜೀ, ಇದು ಯಾವತ್ತು ಚೇಂಜ್ ಆಗುತ್ತೋ ಭಗವಂತ.
ದೇವರೇ ಚೇಂಜ್ ಮಾಡ್ಬೇಕಷ್ಟೇ ಅಮ್ಮ. ಈಗ ನೋಡಿ, ಅದಕ್ಕೆ ನಮ್ಗೆ ಆ ಭಗವಂತನೇ ಶಕ್ತಿ. ನಮ್ಮ ಭಗವಂತ ಬಿಟ್ರೆ ಬೇರೆ ಯಾರ
ಅಷ್ಟೇ.
ಹೌದಪ್ಪ, ನಮ್ಮಪ್ಪ ಇರೋದ್ಕೆ ನೀವು ಇಷ್ಟು ಚೆನ್ನಾಗಿ ಬೆಳ್ಕೊಂಡು ಹೋಗ್ತಾ ಇರೋದು.
ಮೇಲೂ ಹೌದು, ಅವ್ರಿರೋ ಹೊತ್ತಿಗೆ ನಮ್ದು ಇಷ್ಟು. ಏನು ಹೇಳೋದು ಅವ್ರ ಬಗ್ಗೆ, ಏನು ಹೇಳಿದ್ರು ಕಮ್ಮಿ.
ಅವ್ರ ಬಗ್ಗೆ ಏನ್ ನಾವೇನ್ ಮಾತಾಡಕ್ಕಾಗುತ್ತೆ
ಸಾಲುತ್ತಾ ಇವೆಲ್ಲ ಅಂತಿದ್ದಾರೆ.
ಅಲ್ಲಿ ಹೆಂಗ್ ಮೇಂಟೈನ್ ಮಾಡ್ತೀರಾ ಅಂತ ನಮ್ಗೆ ಟೆನ್ಷನ್ ಆಗ್ತದಲ್ಲ.
ಅಲ್ಲಣ್ಣ? ಇಷ್ಟು ಜನಕ್ಕೆ ರೇಷನ್ ಎಲ್ಲ ನೀವ್ ಏನ್ ಮಾಡ್ತೀರಾ ಅಂತ ನಾವು.
ದೇವ್ರಿದ್ರೆ ನಮ್ಮ ಇಡೀ ಭೂಮಂಡಲನೇ ಆಳೋ ಶನೇಶ್ವರ ಇರುವಾಗ ನಮ್ಗೆಲ್ಲ ಯಾವ್ದಮ್ಮ ಚಿಂತೆ.
ಅಲ್ಲ, ಭೂಮಂಡ ಆಳ್ತಾನೆ ಶನೇಶ್ವರ, ಆದ್ರೆ ನಮ್ಮಪ್ಪ ಯಾವಾಗ್ಲೂ ಒಂದೇ ಸಮಕ್ಕೆ ನಿಮ್ಮನ್ನೇ ಕಾಯ್ಕೊಂಡಿರಕ್ ಆಗಲ್ಲ.
ಇದ್ದಾರೆ ಹಂಗಂತಲ್ಲ,
ಇಲ್ಲ, ಅವ್ರು ಒಂದ್ ಕಣ್ಣ ಮೇಲೆ ಇಟ್ಟವ್ರೆ, ಅದಕ್ಕೆ ಇಷ್ಟು ನಡೀತೈತೆ. ಇಲ್ಲ ಅಂದಿದ್ರೆ ಯಾವತ್ತೋ ಮುಚ್ಬೇಕಾಗಿತ್ತು.
ಆದ್ರೂ ಇಷ್ಟು ಜನಕ್ಕೆ ಅಡ್ಗೆ ಮಾಡ್ಕೊಂಡು ಇಷ್ಟು ರೇಷನ್ ಹಂಚ್ಕೊಂಡು ಮಾಡೋ ಹೊತ್ತಿಗೆ ಅಲ್ಲ ಇಷ್ಟು ಜಾಗ ಸಾಕಾಗುತ್ತೆ.
ಏ ಇಲ್ಲ ಇಲ್ಲ, ಬಾ ನೀನು ಬಾ ಕೊಡು ಅಲ್ಲೇ ನಿಮ್ಮ ಅಲ್ಲಿ ಅವರು ಎಲ್ಲರಿಗೂ ಒಂದೊಂದು
ಏ ಜಾಗ ಸಾಲ್ತಿಲ್ಲಮ್ಮ. ದೇವ್ರಿದಾರೆ, ಏನಾರ ಒಂದ್ ದಾರಿ ಬಿಡ್ತಾರೆ, ನೋಡೋಣ.
ಏನೋ ಭಗವಂತ ಕಾಪಾಡ್ತಾರೆ.
ನಾವಂತೂ ನಿಮ್ ಕೈ ಬಿಡಲ್ಲ, ನಾವ್ ಯಾವತ್ತೂ.